Hi hello friends, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಮಲ.
Girls like me.
Hi hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಎಲ್ಲ ಟ್ರಿಪ್ಪೆಲ್ಲ ಆದಮೇಲೆ ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ನಾವಷ್ಟೇ ಹೋಗ್ತಾ ಇದ್ದೀವಿ. ಸೊ ಎಲ್ರಿಗೂ ಟಯರ್ಡ್ ಆಗಿರುತ್ತೆ, ಹಾಗಾಗಿ ನಾವೆಲ್ಲರೂ ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಇಲ್ಲಿ ಜ್ಯೂಸ್ ಸೆಂಟರ್ ಇದೆ. ಸೊ ಅಲ್ಲೇ ಕುಡಿದು ಅದಾದಮೇಲೆ ಮನೆಗೆ ಹೋಗ್ಬೇಕು ಇವಾಗ. ಸೊ ನಾನು ಸೋಡಾ ಎಲ್ಲ ಕುಡಿಯೋದಿಲ್ಲ. ಸೊ ಇವರು ನನ್ನ ಹಸ್ಬೆಂಡ್ಗೆ ತುಂಬ ಫೇವ್ರೇಟು, ಹಾಗಾಗಿ ಇಲ್ಲಿ ಯಾವಾಗಲೂ ಕುಡಿತಾ ಇರ್ತಾರೆ. ಸೊ ನೋಡಿ, ಆ್ಯಂಡ್ ಹಾಗೆ ಅನ್ಸೀನ್ ಕ್ಲಿಪ್ಸ್ ಕೂಡ ಇದ್ವು, ಹಾಗೆ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ನಾವು ಟ್ರಿಪ್ಗೆ ಹೋಗೋಕ್ಕಿಂತ ಮುಂಚೆ ಒಂದಿನ ಕೂಡ ಅಷ್ಟೇ ಇವರೆಲ್ಲರೂ ಹೊರಗಡೆ ಹೋಗಿದ್ದರು, ಅದು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಸೇಮ್ ಪ್ಲೇಸ್ಗೆ ಹೋಗಿದ್ದರು, ಬಟ್ ಡೇ ಟೈಮಲ್ಲಿ, ಮಧ್ಯಾಹ್ನದ ಟೈಮಲ್ಲಿ ಹೋಗಿದ್ದಿದ್ದು. ಸೊ ಹಾಗಾಗಿ ಅದು ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ಹಾಗೆ ಈ ವ್ಲಾಗಲ್ಲಿ ಜಾಸ್ತಿ ಇವಳು ತರಲೆ ಮಾಡಿರೋ ವಿಡಿಯೋಸ್ನೇ ಆ್ಯಡ್ ಮಾಡಿದ್ದೀನಿ ನಾನು, because ತುಂಬ ತುಂಬ ತರಲೆ ಮಾಡ್ತಾಳೆ. ಸೊ ಒಂದು ಸೀನ್ ಉಳಿದವ್ರಿಗೆ ಯಾರಿಗೂ ಗೊತ್ತಿರಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತಿರಲ್ಲ ಇವಳು ಎಷ್ಟೊಂದು ತರಲೆ ಮಾಡ್ತಾಳೆ ಅಂತೇಳಿ. ಅಂಥವೆಲ್ಲ ಶೂಟ್ ಮಾಡಿದ್ದೀನಿ. ಜಾಸ್ತಿ ಏನಿಲ್ಲ, ಒಂದೆರಡು ಕ್ಲಿಪ್ಸ್ ಹಾಕಿದ್ದೀನಿ ಅಷ್ಟೇ. ಆ್ಯಂಡ್ ಇದು ಕೂಡ ಅಷ್ಟೇ, ಗೇಮ್ಸ್ ಎಲ್ಲ ಆಡೋಕ್ಕೆ ಕರ್ಕೊಂಡು ಹೋಗಿದ್ದರು ನನ್ನ ತಂಗಿ ಮತ್ತು ನನ್ನ ಬ್ರದರ್ ಇನ್ ಲಾ. ಸೊ ಅವ್ರು ಕೂಡ ಒನ್ ಡೇ ಟ್ರಿಪ್ಗೆ ಹೋಗೋ ಹಿಂದಿನ ದಿನ ಒಂದಿನ ಹೋಗಿದ್ದರು. ಅದಾದಮೇಲೆ ನೋಡಿ ನೆಕ್ಸ್ಟ್ ಎಲ್ಲರೂ ಜಾಬ್ ಮಾಡೋರು ಇರ್ತಾರೆ, ಹಾಗಾಗಿ ಎಲ್ಲರೂ ಆಫೀಸ್ಗೆ ಜಾಯ್ನ್ ಆಗಬೇಕು. ಹಾಗಾಗಿ ನೆಕ್ಸ್ಟ್ ಡೇ ಒಬ್ರು ಎಲ್ಲರೂ ಹೋದರು ಊರಿಗೆ, ಕೆಲವಷ್ಟು ಜನ ಹೋದರು. ಅದಾದಮೇಲೆ ನೋಡಿ ಮಮ್ಮಿ ಹೋಗಿದ್ದಾಳೆ ಊರಿಗೆ ಅಂತ ಹೇಳಿದ ತಕ್ಷಣ ತುಂಬ ಅಳ್ತಾ ಇದ್ದಾಳೆ. ಅದಾದಮೇಲೆ ಅವಳನ್ನು ನೋಡಿದ ತಕ್ಷಣ ಫುಲ್ ನಾಚ್ಕೊಂಡು ಅಬ್ಬ ಇದ್ದಾಳೆ ಅಂತ ಫೀಲ್ ಮಾಡಿದ್ಲು. ತುಂಬ ಸಿಕ್ಕಾಪಟ್ಟೆ ಅಳ್ತಾಳೆ. ನನಗೆ ಒನ್ ಡೇ ಬೇಕು ಇದ್ದ ಅವಳನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ನಾನು ಅವರೆಲ್ಲ ಹೋದರು, ಮಧ್ಯಾಹ್ನಕ್ಕೆ ನಾನು ಆಲೂ ಪರೋಟ ಮಾಡಿದ್ದೆ. ಅದಾದಮೇಲೆ ಮಮ್ಮಿ ಕೂಡ ಅಷ್ಟೇ ಉಪ್ಪಿನಕಾಯಿ ಮತ್ತು ಮಧ್ಯಾಹ್ನ ಸಾಯಂಕಾಲ ಎಲ್ಲ ಹೋಗೋರಿದ್ರು ಊರಿಗೆ. ನೋಡಿ ನಮ್ಮ ಜೀಜು ಹಾಗೆ ನಮ್ಮ ಅಕ್ಕ ಅವರೆಲ್ಲ ಊರಿಗೆ ಹೋಗೋರಿದ್ರು, ಅವ್ರಿಗೋಸ್ಕರ ಉಪ್ಪಿನಕಾಯಿ ಎಲ್ಲ ಕಟ್ಟಿದ್ಲು. ಹಾಗೆ ಇವ್ರನ್ನ ಕೂಡ ಅಷ್ಟೇ ಕಳಿಸಿ ಬರ್ತಾಯಿದ್ರು ನನ್ನ ಹಸ್ಬೆಂಡು. 5 ಗಂಟೆ 6 ಗಂಟೆಗೆಲ್ಲ ಟ್ರೈನ್ ಇತ್ತು, ಹಾಗಾಗಿ ನನ್ನ ತಮ್ಮ ಇವತ್ತೇ ಹೋಗೋಣಿದ್ದ, ಮತ್ತು ಬೇಡ ಅಂದಿದ ತಕ್ಷಣ ಮತ್ತೆ ನಾಳೆ ಹೋಗೋಣ ಅಂತೇಳಿ. ಎಲ್ಲರೂ ಅಷ್ಟೇ ಅಬ್ಬಬ್ಬ ಅಂದರೆ 2ರಿಂದ 3 ದಿನ 4 ದಿನ ಅಷ್ಟೇ ಇರ್ತಾರೆ. ಅದಕ್ಕಿಂತ ಜಾಸ್ತಿ ಯಾರೂ ಇರೋದಿಲ್ಲ, because ಎಲ್ರದ್ದು ಅವ್ರದ್ದೇ ಆದ ಕೆಲಸ ಇರತ್ತೆ, ಹಾಗೆ ಎಲ್ಲರೂ ಆಫೀಸ್ಗೆ ಹೋಗಬೇಕು, ಹಾಗಾಗಿ ಯಾರೂ ಅಷ್ಟೊಂದು ದಿನ ಇರಲ್ಲ. ನಾವು ಕೂಡ ಅಲ್ಲಿಗೆ ಹೋದರೆ ಅಷ್ಟೇ 2 ದಿನ 3 ದಿನ ಅಷ್ಟೇ, ಜಾಸ್ತಿ ಅಂತೂ ರಜೆ ಕೊಡಲ್ಲ, ಹಾಗೆ ಸಿಗೋದು ಇಲ್ಲ. ಆಮೇಲೆ ವರ್ಕ್ ಫ್ರಮ್ ಹೋಮ್ ಇದ್ದರೆ ಏನೋ ಒಂದು ಮ್ಯಾನೇಜ್ ಮಾಡ್ಬೋದು, ಆ ರೀತಿ ಇರೋದಿಲ್ಲ. ಹಾಗಾಗಿ 2 ದಿನ ಅಷ್ಟೇ, ಇವಾಗ 2-3 ದಿನ ಅಷ್ಟೇ ನೋಡಿ ಎಲ್ಲರೂ ಜೊತೇಲಿದ್ವಿ. ಅಬ್ಬಬ್ಬ ಅಂದರೆ 4 ದಿನ. ಸೊ ಟ್ರೈನ್ ಬಂತು ಇವ್ರದ್ದು. ಸೊ ಇವಾಗ ಇನ್ನೇನು ಹೊರಡಬೇಕು.
ತುಂಬ ರಶ್ ಇದೆ ಅಂತ ಅಂದ್ಕೊಂಡಿದ್ವಿ, ಬಟ್ ಟ್ರೈನ್ ತುಂಬ ಖಾಲಿಯಾಗಿತ್ತು. ಸೊ ನನಗೆ ಕೂಡ ಟ್ರೈನಲ್ಲಿ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು ನೋಡಿದ ತಕ್ಷಣ. Because ನಾವು ಟ್ರೈನ್ ಟ್ರಾವೆಲ್ ಮಾಡೋದು ಆಮೇಲೆ ಬಸ್ಸಿಗೆ ಹೋಗೋದು ತುಂಬಾ ಕಡಿಮೆ. ತುಂಬ ಅನ್ನೋಕ್ಕಿಂತ ಟ್ರಾವೆಲೇ ಮಾಡೋದಿಲ್ಲ, ಯಾವಾಗಲೂ ಕಾರಲ್ಲೇ ಹೋಗೋದು. ಸೊ ಕಾರಲ್ಲೇ ಸುತ್ತಾಡ್ತೀವಿ. ಹಾಗಾಗಿ ಟ್ರೈನು ಮತ್ತು ಬಸ್ಸಲ್ಲಿ, ಬಸ್ ಅಷ್ಟೊಂದು ಇಷ್ಟ ಆಗೋಲ್ಲ, ಬಟ್ ಟ್ರೈನಲ್ಲಿ ಇಷ್ಟ ಆಗುತ್ತೆ.
ಯಾರು ಬಿಟ್ಟು ಹೋದ್ರ? ಯಾರು ಬಿಟ್ಟು ಹೋದ್ರ? ದೊಡ್ಡಪ್ಪ ಬಿಟ್ಟು ಹೋದ? ಎದಕ್ಕತ್ ಕೇಳ್ಬೇಕಿಲ್ಲ? ನೀನು ಹೋಗ್ಬೇಕಿಲ್ಲ ದೊಡ್ಡಪ್ಪನ ಜೊತೆ? ಬಾಡತ್ತಾ ಬಾಡತ್ತಾ ನಿಂಗ? ಅಯ್ಯಯ್ಯೋ, ಅಳಾತಿದ್ದಲ್ಲ ಜೋರಾಗೆ ನೀ. ಈಗ ಎದಕ್ ಸಮಾಧಾನ ಅದಿ? ತೋರ್ಸು, ಎದಕ್ ಸಮಾಧಾನ ಅದಿ ಇದಕ್ಕ?
ಇವಾಗ ಮನೆಗೆ ಬಂದ್ವಿ. ಇವತ್ತು ಕೂಡ ಆಫೀಸ್ಗೆ ಹೋಗಿದ್ದರು, ಬಟ್ 2 ಅವರ್ಸ್ ತೊಗೊಂಡು ಮನೆಗೆ ಬಂದಿದ್ದರು. ಅದಾದಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ಗೊಂಥರ ಸ್ಮೈಲಿ ಮಾಡ್ತಾಯಿದ್ದೆ. ಸ್ಮೈಲಿಲಿ ಬಟ್ ಜಸ್ಟ್ ಜಾಸ್ತಿ ಇದಕ್ಕೆ ಆಲೂಗಡ್ಡೆ ಹಾಕಿರ್ತೀನಿ. ಬಟ್ ಇವತ್ತು ನಾನು ಒಂದು ಸ್ವಲ್ಪ ಕಡಲೆ ಹಿಟ್ಟೆಲ್ಲ ಮಿಕ್ಸ್ ಮಾಡಿದೆ. Because ತುಂಬಾ ಆಲೂಗಡ್ಡೆ ಪೇಸ್ಟಲ್ಲಿ ತುಂಬ ನೀರು ನೀರಾಗಿತ್ತು, ಅಂದರೆ ಕುದಿಸ್ಬೇಕಾದ್ರೆ ತುಂಬ ಅದು ಜಾಸ್ತಿ ಹೋಗಲಿಲ್ಲ ಅದು. ಹಾಗಾಗಿ ಸ್ವಲ್ಪ ಏನು ಕಡಲೆ ಹಿಟ್ಟು ಮಿಕ್ಸ್ ಮಾಡಿದ್ದೀನಿ. ಬಟ್ ಚೆನ್ನಾಗಿರುತ್ತೆ ಇದು ಕೂಡ ಅಷ್ಟೇ, ಏನು ಡಿಫ್ರೆನ್ಸ್ ಅನಿಸೋದಿಲ್ಲ. ಅದಾದಮೇಲೆ ನೆಕ್ಸ್ಟ್ ಡೇ ಇವ್ರದ್ದು ಸ್ವಲ್ಪ ಶೂಟ್ ಎಲ್ಲ ಮಾಡೋದಿತ್ತು, ಹಾಗಾಗಿ ಇದನ್ನು ಶೂಟ್ ಮಾಡಿದೆ. ಇದು 2 1 3 ಇದ್ರದ್ದು ಶೂಟ್ ಮಾಡಿರಲಿಲ್ಲ, ಹಾಗೆ ಎಲ್ಲರೂ ಇದ್ದರು. ಆಮೇಲೆ ಟ್ರಿಪ್ಗೆ ಹೋಗಿದ್ವಿ ಎಲ್ಲ, ಅದು ಆಗಲೇ ಇಲ್ಲ. ಅದಾದಮೇಲೆ ನಮ್ಮ ಮಮ್ಮಿ ಸಾಯಂಕಾಲ ಸಮೋಸ ಮಾಡ್ತಾಯಿದ್ದಾಳೆ. ಯಾವಾಗಲೂ ಅಷ್ಟೇ, ಅಲ್ಲಿಗೆ ಹೋದ್ರೂ ಅಷ್ಟೇ ಅಥವಾ ಇಲ್ಲಿ ಬಂದ್ರೂ ಅಷ್ಟೇ ಈ ರೆಸಿಪಿ ಟ್ರೈ ಮಾಡ್ತಾಳೆ. ಬಟ್ ಇನ್ನೂವರೆಗೂ ಈ ರೆಸಿಪಿ ನನಗೆ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ. ಸೊ ನಮ್ಮ ಮಮ್ಮಿನೇ ಏನೇನೋ ಮಾಡಿರ್ತಾಳೆ, ನಾನು ಅದ್ರ ಬಗ್ಗೆ ಕೇಳೋಕ್ಕೂ ಹೋಗಿಲ್ಲ. ಒಂಥರ ಟೇಸ್ಟಿಯಾಗಿರತ್ತೆ, ತುಂಬ ಚೆನ್ನಾಗಿತ್ತು ಈ ಸಮೋಸ. ಎಲ್ಲನೂ ಬ್ಯಾಟ್ರ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾಳೆ. ಯಾವಾಗ ನೀನು ಸರ್ವ್ ಮಾಡೋ ಟೈಮಲ್ಲಿ ಇದನ್ನು ಪ್ರಿಪೇರ್ ಮಾಡಿ, ಅಂದರೆ ಡೀಪ್ ಫ್ರೈ ಮಾಡಿ ಕೊಡ್ತಾಳೆ. ಅದ್ರ ಜೊತೆ ನಾನು ಆಗಲೇ ಚಿಲ್ಲಿ ಕೂಡ ಫ್ರೈ ಮಾಡಿ ಇಟ್ಟಿದ್ದೆ. ಸಾಸ್ ಜೊತೆ ತುಂಬ ಚೆನ್ನಾಗಿರತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಊರಿಗೆ ಹೋದಾಗ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನೈಟು ಫುಲ್ ನನ್ಗೆ ತುಂಬ ದೊಡ್ಡ ಜಗಳ ನಡೆದಿತ್ತು. ಸೊ ನೀವೇ ನೋಡಿ.
ಡಾಕು ಡಾಕು ಮನೆ ನಮಸ್ಕಾರ ಮಾಡೋದು ಅವು
ದೊಡ್ಡವ ದೊಡ್ಡವ ಮಾಮ ದೊಡ್ಡವ.
ಡಾಕು ಒಂದ್ಸಲ. ಗಪ್ಪನಿ. ಅವ ಹುಚ್ಚದ, ನನ್ನ ಶೆನ ಅದಾನ, ಚಂದ ಅದಾನ. ಚಂದ ಮಾಡ್ಯಾರ ಆಗಲ.
ನಾನು ಎಚ್ಚರಿಕೆ.
ಡಾಕು ದಡಿಯ ಒಂದಿಟ್ಟು ಚಂದ ಇಲ್ಲ ನೋಡಕ. ಅಯ್ಯೋ, ಅವ್ನ್ ನೋಡಕ್ ಕಚ್ಚ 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 ಬಡಿತಾನ ಅವ. ಅವ್ನ್ ಹಿಂಗ್ ಬಡ್ದ ಬಿಡ್ತೀನಿ ನಾ. ಹಾ, ಅವ್ನ್ ಬಡಿತೀನಿ. ಹಾ ಹಾ, ಬಡಿತೀನಿ.
ನಾ ಮಾಡಲ್ಲ.
ಬೇಡ.
ಮಾಮ ಬಡಿತೀಯ?
ಇದ್ರಲ್ಲೇನ ಬಡಿತೀನಿ ಅವಂಗ, ಇದ್ರಲ್ಲೇನ ಬಡಿತೀನಿ ಅವಂಗ. ಡಾಕು ಡಾಕು, ನಿಮ್ಮ ಮಾಮ ಡಾಕು. ಹೋಗ್ಲಾ, ಹೋಗ. ಏ, ಹೋಗ್ಲಾ.
ಹೌದಲ್ಲ, ಬಂದಾನ.
ನನಗ ಉಗುಳ್ತೀಯಾ?
ಏಯ್.
ಏ ಏ, ನೀ ಬರ್ಬೇಡ ಅಲ್ಲೇ, ನೀ ಹೋಗ ಹೋಗ, ಹೊರಗ್ ಹೋಗ್ ನೀ, ಹೋಗ್ ನೀ. ಡಾಕು ಡಾಕು. ಹೋಗ್ಲಾ. ಹೋಗ್ತಿದ್ರ ಹೋಗ.
ಸೊ ಅದಾದ ನೆಕ್ಸ್ಟ್ ಡೇ ನಮ್ಮ ಮಮ್ಮಿ ಬಜ್ಜಿ ಮಾಡ್ತಾ ಇದ್ದಾಳೆ. ಈವ್ನಿಂಗ್ ಇದು. ನಮ್ಮ ಹಸ್ಬೆಂಡ್ ಇದು ಚೂಡ ಮಾಡಿಟ್ಟಿದ್ದಾರೆ. ಸೊ ಅವ್ರು ಒಂಥರ ಟೇಸ್ಟ್ ಮಾಡ್ತಾರೆ, ಹಾಗಾಗಿ ಒಂಥರನೇ ಮಾಡಿಸಿದ್ದೆ. ಆಮೇಲೆ ಇದು ಬಜ್ಜಿ ಕೂಡ ಅಷ್ಟೇ, ನಮ್ಮ ಮಮ್ಮಿ ಚೆನ್ನಾಗಿ ಮಾಡ್ತಾಳೆ ಬಜ್ಜಿ ಮತ್ತು ಟೀ ಎರಡು ಈವ್ನಿಂಗ್ ಟೈಮಲ್ಲಿ ತಿಂತಾ ಇದ್ವಿ ಇವಾಗ. ತುಂಬ ಸಖತ್ತಾಗಿದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇವತ್ತು ನಮ್ಮ ತಂಗಿ ಇವರೆಲ್ಲನೂ ಊರಿಗೆ ಹೋದ್ರು ಇವತ್ತು. ಸೊ ತುಂಬ ಅಳ್ತಾಳೆ ಅಂತ ಅಂದ್ಕೊಂಡೆ, ಸ್ವಲ್ಪ ಕಡಿಮೆ ಆಯ್ತು ಈ ಯಾಕಂತಂದರೆ ಇಲ್ಲೇ ಹೊರಗಡೆ ಹೋಗಿದ್ದಾರೆ, ಶಾಪಿಂಗ್ ಹೋಗಿದ್ದಾರೆ, ಹಿಂಗೆ ಡ್ರೆಸ್ ತಗೊಂಬರಕ್ಕೆ ಹೋಗಿದ್ದಾರೆ ಅಂತ ಎಲ್ಲ ಹೇಳಿ ಸ್ವಲ್ಪ ಹೇಳಿದೆ ಸ್ಟಾರ್ಟಿಂಗಿನ ಎದ್ದ ತಕ್ಷಣ. ಹಾಗಾಗಿ ಸುಮ್ಮನೆ ಆದರು.
ಅಜ್ಜ ಏನು? ಅಜ್ಜ ನಿಂಗೆ ರಿಂಗ್ ತರಕ್ ಹೋಗ್ಯಾನ. ಕೈಯ ಹಾಕೊಳ್ಳೋ ರಿಂಗ್ ಹೇಳಿದ್ದೆಲ್ಲ, ಅದ್ ತರಕ್ ಹೋಗ್ಯಾನ. ಯಾವ ಕಲರ್ ಬೇಕು? ಆ ಕಲರ್ ಬೇಕಾ? ಹೋಗೋಣ, ತರಕ್ ಹೋಗ್ಯಾನ. ರಿಂಗ್ ತರಕ್ ಹೋಗ್ಯಾನವ. ಹಾ, ಅಜ್ಜಿನೂ ಹೋಗ್ಯಾಳ, ರಿಂಗ್ ತರಕ್ ಹೋಗ್ಯಾಳ. ಅಂಗಿ ತಗೊಂಬರ್ತಾಳ. ಬುಕ್ ಹೇಳಿ, ಬುಕ್ ತಗೊಂಬರ್ತಾಳ. ಬುಕ್ ತರಕ್ ಹೋಗ್ಯಾಳ ಅಜ್ಜಿ. ಹೋಗ್ಯಾಳ.
ಹಾಗೆ ರೂಮೆಲ್ಲ ಅಜ್ಜ ಅಜ್ಜ ಅಂತ ಹುಡ್ಕಾಡಿದ್ಲು. ಅವರು ನಮ್ಮ ಅಪ್ಪ ಎಲ್ಲಿ ಕೂತ್ಕೋತಾರ ಅಲ್ಲಿ ಬಂದು ಒಂದ್ಸತಿ ಸರ್ಚ್ ಮಾಡಿದ್ಲು. ಯಾಕಂತಂದ್ರೆ ಅವ್ರು ಮುಂಜಾನೆಯಿಂದ ನೋಡಿರಲಿಲ್ಲ. ಈವ್ನಿಂಗ್ ಮಧ್ಯಾಹ್ನ ಟೈಮಲ್ಲಿ ಬಂದು ಅಜ್ಜ ಅಂತ ಹುಡ್ಕಾಡಿದ್ಲು, ಬಟ್ ಇರಲಿಲ್ಲ, ಎಲ್ಲ ಶಾಪಿಂಗ್ ಹೋಗಿದ್ದಾರೆ ಅಂತ ಹೇಳಿ ಸುಮ್ಮನಾದ್ಲು. ಸೊ ನೋಡಿ, ಇಲ್ಲಾಂದರೆ ಕೇಳಿದ್ರೆ ಇಷ್ಟು ಎಷ್ಟು ಕೊಡ್ತಾಳೆ. ಒಂದು ಜಸ್ಟ್ ಇದು ಜಾಸ್ತಿ ಆಯಿತು, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕೊಡ್ತಾಳೆ. ಇಲ್ಲಾಂದರೆ ಒಂದು ಜಸ್ಟ್ ಪಿಂಚೂ ಇರಲ್ಲ, ಅಷ್ಟು ಕೊಡ್ತಾಳೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಆ್ಯಂಡ್ ಎಲ್ಲರೂ ಊರಿಗೆ ಹೋದರು ಆ್ಯಂಡ್ ತುಂಬ ಮನೆ ತುಂಬ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಸೊ ನಾನು ಮತ್ತು ಅಗೇನ್ ನಾನು ಮತ್ತು ಇವಳು ಇಬ್ಬರು ಇರ್ತೀವಿ. ಅದಾದಮೇಲೆ ವೋಟಿಂಗ್ ಅಂತ ಹೋಗಿದ್ರು, ಬಂದ ತಕ್ಷಣ ನೀರು ಕೊಟ್ಟರು. ಸೊ ಎಲ್ಲನೂ ನಾನು ಏನು ಮಾಡ್ತೀನಿಲ್ಲ ಅದನ್ನೆಲ್ಲನೂ ಕಾಪಿ ಮಾಡ್ತಾಳೆ. ಎಲ್ಲನೂ ಅದೇನೋ ಏನೇನೆಲ್ಲ ಮಾಡ್ತೀನಿ ಅದನ್ನೆಲ್ಲ ಫಾಲೋ ಮಾಡ್ತಾಳೆ. ಅವಳು ಕೂಡ ಅಷ್ಟೇ, ನಾನು ಏನು ಮಾಡ್ತೀನಿ ಅವ್ರು ಬಂದ ತಕ್ಷಣ ನೀರು ಕೊಡೋದು ಅಥವಾ ಏನು ಬಾತ್ರೂಮಲ್ಲಿದ್ದ ಟವಲ್ ಕೊಡೋದು ಇದೆಲ್ಲ ಮಾಡ್ತಾ ಇರ್ತೀನಲ್ವ, ತಾನು ಅವಳು ಅದನ್ನು ಕೂಡ ಫಾಲೋ ಮಾಡ್ತಾಳೆ. ಆಮೇಲೆ ನನ್ನ ಜೊತೆ ಪೈಪೋಟಿ ಕೂಡ ಮಾಡ್ತಾಳೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಆ್ಯಂಡ್ ಸಾಯಂಕಾಲ ನಾನು ಮೊಮೋಸ್ ಕೂಡ ಮಾಡಿದ್ದೆ, ತುಂಬ ಸಖತ್ತಾಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.
ಎಷ್ಟ್ ಮಾತಾಡಿ ಸುಮ್ಮಿರು.
ಬಾಯ್.
ಮಲ್ಕೋ ಇನ್ನ. ನೀ ಮಲ್ಕೋ. ಬಾ ಸಾಕತ್ ನೋಡಂಗ.
ಸಾಕು ತಲೆ ಸಾಕಲಿ.
ಇಟ್ಟೆ ತಲೆ ಸತೈತದ. ನೀನ ಡ್ರಾಮಾ.
ಒರ್ಸಿದಿಲ್ಲ.
ಗೂಬೆ.
ಒರ್ಸಿದಿಲ್ಲ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.